ಬಂಟ್ವಾಳ ತಾಲೂಕಿನ ಪೆರುವಾಯಿ ಗ್ರಾಮದ ಮುಚ್ಚಿರ ಪದವುನಲ್ಲಿರುವಂತಹ ಫಾತಿಮಾ ಮಾತೆಯ ದೇವಾಲಯದಲ್ಲಿ ಕ್ರಿಸ್ಮಸ್ ಹಬ್ಬದ ಬಲಿಪೂಜೆಯನ್ನ ಬಹು ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಈ ಬಲಿಪೂಜೆಯನ್ನ ಪ್ರಧಾನ ಗುರುಗಳಾಗಿ ಮಂಗಳೂರು ಧರ್ಮ ಪ್ರಾಂತ್ಯದ ಪ್ರೊಕ್ಯೂರೇಟರ್ ಆಗಿರುವ ವಂದನೀಯ ಜಗದೀಶ್ ಪಿಂಟೋ ಹಾಗೂ ಚರ್ಚ್ ಧರ್ಮಗುರುಗಳಾದ ವಂದನೀಯ ಸೈಮನ್ ಡಿಸೋಜಾ ನೆರವೇರಿಸಿದ್ರು. ತದನಂತರ ನಡೆದ ಕಾರ್ಯಕ್ರಮದಲ್ಲಿ ವಂದನೀಯ ಜಗದೀಶ್ ಪಿಂಟೋ, ಪ್ರೊಕ್ಯಾರೇಟರ್ ಮಂಗಳೂರು ಧರ್ಮ ಪ್ರಾಂತ್ಯ ವಂದನೀಯ ಸೈಮನ್ ಡಿಸೋಜಾ ಧರ್ಮಗುರುಗಳು, ಫಾತಿಮಾ ಮಾತೆಯ ದೇವಾಲಯದ ಉಪಾಧ್ಯಕ್ಷರಾದ ಶ್ರೀ ಡೇನಿಸ್ ಮೊಂತೇರೋ, ಕಾರ್ಯದರ್ಶಿ ಶ್ರೀಮತಿ ವೈಲೆಟ್ ಕುವೆಲ್ಲೋ, ಎಲ್ಲಾ ಆಯೋಗಗಳ ಸಂಯೋಜಕರಾದ ಶ್ರೀ ರಾಲ್ಫಾ ಡಿಸೋಜಾ ಹಾಗೂ ಕ್ಯಾಥೋಲಿಕ್ ಸಭಾ ಪೆರುವಾಯಿ ಘಟಕದ ಅಧ್ಯಕ್ಷರಾದ ಶ್ರೀ ಸುನೀಲ್ ಡಿಸೋಜಾ ಉಪಸ್ಥಿತರಿದ್ದರು.
अस्कत बाळ जावन आसूं देव देवाचे शरीर संवसाराचें पाप काडटा.
काळजांत धडधडे सुरू जातात कित्याक
ग्रेस्त जावच्याक तो दुबळो जालो आनी देखून संतोष ग्रेस्तकायेंत ना, बदलाक दुबळीकायेंत आसा. संतोष आमी दिवच्यांत आसा. ते वेळार जेजूक आमच्या काळजाचें केंद्र जावन आमी घेता, थंयसर आमकां संतोष खंडीत जावन मेळटा. आमी संतोशान जिये जाय, संतोशान आसा जाय. देव आमच्या सांगाता आसा, मनीस जावन आमचे मदें आसा आनी आमकां तो राखता, सांबाळटा. त्या सर्गीच्या बंदराक आमकां पावोवंक तो आमचे सांगाता आसा म्हणल्यार आमी वळखून घेवन जियेता जाल्यार खंडीत जावन क्रिसमसाक बरो अर्थ आमी दिल्ले बरी जाता.